ಏ ಪುಟ, ಯಾಕಲ್ಲಿ ನಿಂತಿದ್ಯಾ? ಒಳಗೆ ಬಾಮ.
ಮಿಸ್, ನಾನು ಒಳಗೆ ಬರೋದಕ್ಕೆ ಫೀಸ್ ಕೇಳ್ತೀರಾ?
ಪುಟ ಬಾಯಿಲಿ, ನಿನಗೆ ಯಾವ ಫೀಸು ಕೇಳಲ್ಲ.
ಮಿಸ್, ನಮ್ಮ ಪಪ್ಪನ ಹತ್ರ ದುಡ್ಡೇ ಇಲ್ಲ ಮಿಸ್, ಅವ್ರ ಪಾಪ. ಫೀಸ್ ಕೇಳಿಲ್ಲ ಅಂದರೆ ನಾನು ಸ್ಕೂಲಿಗೆ ಬರ್ತೀನಿ.
ಪುಟ, ಯಾವ ಫೀಸು ಕೇಳಲ್ಲ. ನಿಮ್ಮ ಪಪ್ಪನಿಗೂ ಫೀಸ್ ಕೊಡಿ ಅಂತ ತೊಂದರೆನೇ ಕೊಡಲ್ಲ.
ಮಿಸ್, ನಿಮ್ಮ ಶಾಲೆಯಲ್ಲಿ ಯಾಕೆ ಫೀಸ್ ಕೇಳಲ್ಲ ಮಿಸ್?
ಪಾಪು, ಇದು ನಮ್ಮ ಶಾಲೆ ಅಲ್ಲ, ಇದು ನಿಮ್ಮ ಶಾಲೆ. ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಓದಿರೋ ಶಾಲೆ. ಆದರೆ ಏನು ಮಾಡೋದು, ಅವರೆಲ್ಲ ಈ ಶಾಲೆನ ಮರ್ತು ಬಿಟ್ಟಿದ್ದಾರೆ. ಪುಟ, ಇಂಥ ಶಾಲೆಗಳಿಂದ ಅದೆಷ್ಟೋ ಜ್ಞಾನಿ ವಿಜ್ಞಾನಿಗಳು ದೇಶವನ್ನೇ ಕಟ್ಟಿದ್ದಾರೆ.
ಮಿಸ್, ಆದರೆ ಬುಕ್ಕಿಗೆಲ್ಲ ದುಡ್ಡು ಕೊಡಬೇಕಲ್ಲ ಮಿಸ್?
ಇಲ್ಲಿ ಯಾವುದಕ್ಕೂ ದುಡ್ಡಿಲ್ಲ. ಬುಕ್ಕು, ಯೂನಿಫಾರ್ಮು, ಶೂಸು, ಸಾಕ್ಸು ಎಲ್ಲ ಫ್ರೀಯಾಗೇ ಕೊಡ್ತೀವಿ. ನೀನು ಶಿಸ್ತಾಗಿ ಶಾಲೆಗೆ ಬಂದು ಚೆನ್ನಾಗಿ ಓದಿದ್ರೆ ಅಷ್ಟೇ ಸಾಕು.
ಮಿಸ್, ಹಂಗಾರೆ ನಾನು ನಾಳೆಯಿಂದನೇ ಬರ್ತೀನಿ. ಪಪ್ಪ ಪಪ್ಪ, ಶಾಲೆಗೆ ಹೋಗೋಣ ಬಾ ಪಪ್ಪ.
ಮಗಳೇ, ಸ್ಕೂಲಿಂದು ಫೀಸ್ ಇನ್ನೂ ಕಟ್ಟಿಲ್ಲ, ಅವ್ರು ನಿನ್ನನ್ನು ಸೇರಿಸ್ಕೊಳ್ಳಲ್ಲ ಮಗಳೇ.
ಪಪ್ಪ ಪಪ್ಪ, ಆ ಶಾಲೆಯಲ್ಲಿ ಯಾವ ಫೀಸು ಇಲ್ಲ ಪಪ್ಪ.
ಹಾ, ಅದ್ಯಾವ ಶಾಲೆ ಮಗಳೇ?
ಪಪ್ಪ, ನೀವು ಓದಿ ಮರ್ತಿರೋ ಶಾಲೆ ಅದು.
ಏನು, ಆ ಸರ್ಕಾರಿ ಶಾಲೆ ಅಲ್ಲ ಮಗಳೇ? ನೀನು ಓದಿ ಡಾಕ್ಟ್ರೋ ಇಂಜಿನಿಯರೋ ಆಗಬೇಕು.
ಪಪ್ಪ, ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆದರೆ ದೇಶ ಕಾಯೋರು ಯಾರು? ನಿನ್ನ ಶಾಲೆಯಲ್ಲೇ ಓದಿ ನಿನ್ನ ಥರನೇ ನಾನು ದೇಶ ಕಾಯೋಳಾಗ್ತೀನಿ ಪಪ್ಪ. ಹಂಗಂತ ನಿಮಗೊಂದು ಮಾತೇಳ ಪಪ್ಪ, ಅದು ನೀವ್ ಅನ್ಕೊಂಡಿರೋ ಹಾಗೆ ಅದು ಸರ್ಕಾರಿ ಶಾಲೆ ಅಲ್ಲ, ನಮ್ಮ ಶಾಲೆ.
ಗಂಡ ಹೆಂಡ್ತಿರು ಜಗಳ ಮಾಡೋದನ್ನ ನೋಡೋದೇ ಒಂಥರ ಮಜಾ ರೀ. ಅಂಥದ್ರಲ್ಲಿ ರಾಘು ಇಷ್ಟು ಸೈಲೆಂಟ್ ಆಗಿದ್ದಾನೆ ಅಂದರೆ, ಮಗನೇ ಐತೆ ನಿನಗೆ ಒಂದು ಒಳ್ಳೆ ಹೊಸ ಪಟಾಕಿ ತಂದಿದ್ದೀನಿ, ಅಲ್ಲಿಗೆ ನಿನ್ನ ಕತೆ ಮುಗೀತು.
ಪಟಾಕಿ ಮಾಮ ಬಂದ್ರು, ಪಟಾಕಿ ಮಾಮ ಬಂದ್ರು.
ಏನೋ ಮಾರಾಯ, ಬಾರೋ, ಯಾವುದೋ ಹೊಸ ಪಟಾಕಿ ತಂದಂಗಿದೆ.
ಏನಿಲ್ಲ ರಾಘು, ನಿನ್ನೆ ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದೆ. ಯಾವುದೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೆ. Thank you.
Welcome.
ಒಳ್ಳೆ ಏರ್ಪೋರ್ಟ್ ಥರ ಇದೆ ಮಗ, ಫುಲ್ ಇಂಗ್ಲಿಷ್, ಕನ್ನಡದ ಗಾಳಿನೇ ಇಲ್ಲ. ಅಲ್ಲಿ ಸ್ಕೂಲ್ ಫೀಸೇ ಎರಡು ಲಕ್ಷ ರೂಪಾಯಿ ಕಣ. ಬಸ್ ಅಂತೆ, ಬುಕ್ಸ್ ಅಂತೆ, ಯೂನಿಫಾರ್ಮ್ ಅಂತೆ, ಆ ಫೀಸು ಈ ಫೀಸು ಅನ್ಕಂಡೆ ಮೂರು ಲಕ್ಷ ರೂಪಾಯಿ.
ಏನೋ ಡಾಕ್ಟ್ರು ಓದಿಸ್ತಿದ್ಯಾ?
ಇಲ್ಲಪ್ಪ, ಯು ಕೆ ಜಿಗೆ ಮೂರು ಲಕ್ಷ ರೂಪಾಯಿ. <laughs> ಇಲ್ಲ ಕಣೋ, ಈ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿರೋ ಮಕ್ಕಳುಗಳು ಅಪೇ ಅಮೇ ಅಂತ ಹೇಳ್ತಾವ. ಅದೇ ನೀನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕು, ಡ್ಯಾಡಿ ಮಮ್ಮಿ ಹಾಯ್ ಬಾಯ್ ಅಂತ ಕೇಳಕ್ಕೆ ಮಜವಾಗಿರುತ್ತೆ ಕಣೋ. ಅದಿರ್ಲಿ, ನಿನ್ ಮಕ್ಳ ಕತೆ ಏನೋ?
ನೋಡಪ್ಪ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು. ನಮ್ಮ ಯೋಗ್ಯತೆ ಮೀರಿ ನಾವು ಹೋಗ್ಬಾರ್ದು.
ಹಾ ಯೋಗನೂ ಇಲ್ಲ, ಯೋಗ್ಯತೆನೂ ಇಲ್ಲ, ಚೂರು ಜವಾಬ್ದಾರಿ ಇಲ್ಲ, ಎಲ್ಲ ನನ್ನ ಕರ್ಮ.
ರಾಘು, ಯಾಕೋ ವಾತಾವರಣ ಸರಿ ಇಲ್ಲ, ಗುಡುಗು ಸಹಿತ ಮಳೆ ಬರಂಗಿದೆ. ನಾನು ಬರ್ತೀನಿ ಕಣಪ್ಪ.
ನನ್ನ ನೋಡಕ್ಕೆ ಎಂತೆಂತ ಗಂಡು ಬಂದಿದ್ರು, ಅವ್ರನ್ನೆಲ್ಲ ಬಿಟ್ಟು ನೋಡಕ್ ಚೂರು ಬೆಳ್ಳಗಿದ್ದಾನೆ ಅಂತ ಇವನನ್ ಮದ್ವೆ ಆದೆ.
ಸರಿ, ನೀನು ಹೊರಡು.
ಆ ಡಾಕ್ಟ್ರನಾದ್ರೂ ಮದ್ವೆ ಆಗ್ಬೋದಾಗಿತ್ತು, ಬೇಡ ಆ ಲಾಯರ್ನಾಗ್ಬೋದಿತ್ತು. ಹೋಗತ್ಲಾಗೆ ಕೊನೆ ಪಕ್ಷ ಗೌರ್ಮೆಂಟ್ ಸ್ಕೂಲ್ ಮೇಷ್ಟ್ರನಾದ್ರೂ ಆಗ್ಬೋದಿತ್ತು. ಎಂತೆಂಥವ್ರು ಫೀಸ್ ಕೊಟ್ಟು ಪ್ರೈವೇಟ್ ಸ್ಕೂಲಲ್ಲಿ ಓದಿಸಿದ್ದಾರೆ, ನಮ್ಮ ಮಕ್ಳು ಇದಾವೆ ಎಪೇ ಎಮ್ಮೆ ಅನ್ಕೊಂಡು. ನಿಮಗಲ್ಲ, ನಮ್ಮ ಅಪ್ಪಂಗೆ ಹೇಳ್ಬೇಕು.
ಬಾ, ನಾವು ಹೊರ್ಗಡೆ ಹೋಗೋಣವಾ?
ನೋಡ್ ನೋಡು, ಇವ್ರನ್ನ ಕಟ್ಕೊಂಡು ಚೆನ್ನಾಗಿ ಅನ್ಭವಿಸ್ತಿದ್ದೀನಿ.
ಯಾಕೆ ಹಂಗೆ ಸುಮ್ಮನೆ ಕೂಗಾಡ್ತೀಯ? ಅಪ್ಪ ಅಮ್ಮ ಅಂದ ತಕ್ಷಣ ಊರ್ ಮುಳುಗೋಗತ್ತಾ? ಕನ್ನಡ ಕಣೆ, ಕನ್ನಡ ನಮ್ಮ ಭಾಷೆ. ನಮ್ಮ ಮಕ್ಕಳು ನಮ್ಮ ಭಾಷೆ ಕಲಿದೆ ಮತ್ಯಾವ ಭಾಷೆ ಕಲಿಬೇಕು ಹೇಳು?
ಹೌದೌದು, ನಾವೆಲ್ಲ ಮಾತಾಡಿದ್ರೆ ನಿಮಗೆ ಕೂಗಾಡ್ದಂಗೆ ಕೇಳೋದು. ಅದೆಲ್ಲ ಗೊತ್ತಿಲ್ಲ ಕಣ್ರಿ. ನನ್ನ ಮಕ್ಕಳು ಇಂಗ್ಲಿಷ್ ಸ್ಕೂಲಲ್ಲೇ ಓದ್ಬೇಕು, ನೀವು ಓದಿಸ್ಬೇಕು ಅಷ್ಟೇ.
ಅಲ್ಲ ಕಣೆ, ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಓದಿಸೋದು ವೇಸ್ಟ್ ಅಲ್ವೇನೆ?
ಅಯ್ಯೋ ದೇವ್ರೇ, ಲಕ್ಷ ಲಕ್ಷ ಖರ್ಚು ಮಾಡಿ ನಾನ್ ನಿಮ್ಮನ್ ಮದ್ವೆಯಾಗ ವೇಸ್ಟ್ ಆಗಿಲ್ವೇ?
ಅದಕ್ಕೂ ಇದಕ್ಕೂ ಏನೇ ಸಂಬಂಧ?
ಆಹಾಹಾಹಾ, ಮದ್ವೆಗ್ ಮುಂಚೆ ನಿಮ್ಮ ಮಾವ ಮನೆಗ್ ಬಂದು ಬೈಕ್ ಕೊಡಿ, ಒಡವೆ ಕೊಡಿ, ಚೈನ್ ಕೊಡಿ ಅಂತ ಕೇಳಿಸ್ಕೊಂಡು ಮದ್ವೆ ಮಾಡಿದ್ರು. ಪಾಪ ನಮ್ಮಪ್ಪ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಮದ್ವೆ ಮಾಡ್ಕೊಟ್ರು. ನಮ್ಮಪ್ಪನ ಕಷ್ಟ ನಿಮ್ಗೂ ಅರ್ಥ ಆಗ್ಲಿ ತಗೊಳ್ಳಿ.
ನೀತಿ ಪಾಠ ಒಂದು, ಹುಡುಗಿಯನ್ನೇ ಮದುವೆ ಆಗಿ. ನೀತಿ ಪಾಠ ಎರಡು, ವರದಕ್ಷಿಣೆ ಮಾತ್ರ ತಗೋಬೇಡಿ.
ಓಹೋ, ಪಂಚತಂತ್ರ ಗತೆಗಾರ ನನ್ ಗಂಡ. ಊರವ್ರಿಗೆಲ್ಲ ನೀತಿ ಪಾಠ ಹೇಳದ್ ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳ್ಸು.
ಹ್ಮ್ ಇಲ್ಲ ಕಣೆ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನನ್ನ ಮಕ್ಕಳನ್ನ ಶಾಲೆ ಸೇರಿಸ್ಲಿಕ್ಕೆ ಬಿಲ್ಕುಲ್ ಆಗಲ್ಲ.
ಯಾಕೆ ಯಾಕಾಗಲ್ಲ? ಸಾಲ ಮಾಡ್ರಿ, ನನ್ನ ಒಡವೆನೆಲ್ಲ ತಗೊಂಡೋಗಿ ಅಡ ಇಟ್ಟು ನುಂಗು ನೀರ್ ಕುಡಿದ್ರಿ, ಬೈಕ್ ಯಾವನ್ ಬೈಗೋ ಬಸದ್ರಿ.
ನಿಮ್ಮ ಅಪ್ಪನ ಹಾರ್ಟ್ ಆಪರೇಷನ್ ಇತ್ತಾನೆ ನಾನು ಒಡವೆನ ಅಡ ಇಟ್ಟಿದ್ದು, ನಿನ್ ತಮ್ಮನ್ ಕಾಲೇಜ್ ಫೀಸಿಗೆ ತಾನೆ ನಾನು ಬೈಕ್ ಮಾರಿದ್ದು.
ಅವೆಲ್ಲ ಪುರಾಣ ಬೇಡ ಕಣ್ರಿ. ನಿಮಗೆ ಸ್ಕೂಲಿಗೆ ಸೇರ್ಸಕ್ಕಾಗುತ್ತೋ ಇಲ್ವೋ ಹೇಳ್ರಿ. ಇಲ್ಲ ನಾನು ನನ್ನ ಮಕ್ಳು ತವ್ರ ಮನೆಗೆ ಹೋಗ್ತೀವಿ. ನೀವು ಬೇಡ, ನಿಮ್ ಜೊತೆ ಸಂಸಾರನೂ ಬೇಡ. ನಾಳೆ ಸಂಜೆ ಒಳಗೆ ಅಡ್ಮಿಷನ್ ಆಗಿದ್ರೆ ಸರಿ, ಇಲ್ಲ ಅಂದ್ರೆ ಹೇಳಲ್ಲ, ಮಾಡಿ ತೋರಿಸ್ತೀನಿ.
ಯಾವಾಗ ನೋಡಿದ್ರು ಇದೇ ಹಣೆ ಬರ. ಈ ಸ್ಕೂಲ್ಗಳಿಂದ ನಮಗೂ ನೆಮ್ಮದಿ ಇಲ್ಲಾರ್ದಂಗಾಗಿದೆ.
ಅಪ್ಪ ಅಮ್ಮ ಯಾವುದೇ ಸ್ಕೂಲಿಗೆ ಕಳ್ಸಿದ್ರು ನಾವು ಹೋಗ್ತೀವಿ, ಚೆನ್ನಾಗಿ ಓದ್ತೀವಿ. ಆದ್ರೆ ಅಪ್ಪ ಅಮ್ಮ ಜಗಳ ಆಡದೆ ಚೆನ್ನಾಗಿದ್ರೆ ಸಾಕು.
ಸ್ವಾಮಿ ಸ್ವಾಮಿ ಎಚ್ ಎಮ್ ಎಲ್ಲಿಂದ ಬಂದ್ಬಿಡ್ತಾರೆ?
ನಮಸ್ಕಾರ madam.
Yes, please come in.
Madam, ಮಗುಗೆ ಅಡ್ಮಿಷನ್ ಮಾಡಿಸ್ಬೇಕಿತ್ತು.
Okay sir, our school is number one school in the city. Completely English.
Madam, ನಿಮಗೆ ಕನ್ನಡ ಬರುತ್ತಾ?
Why not?
ನನಗೆ ಇಂಗ್ಲೀಷ್ ಬರಲ್ಲ, ನೀವು ಕನ್ನಡದಲ್ಲಿ ಹೇಳಿದರೆ ಒಳ್ಳೆಯದು.
ಹೋ, ಇಂಗ್ಲೀಷ್ ಬರಲ್ವಾ?
ನಾನು ಸ್ಕೂಲಿಗೆ ಬರ್ತಿಲ್ಲ ಮೇಡಮ್, ನನ್ನ ಮಕ್ಕಳನ್ನ ಸೇರಿಸ್ತಿರೋದು.
ಹಾಗಾದರೆ ನೀವು ನಿಮ್ಮ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತೀರಾ?
ನಾನು ಟೀಚರ್ ಅಲ್ಲ ಪಾಠ ಮಾಡಲಿಕ್ಕೆ, ಅದಕ್ಕೆ ನಿಮ್ಮ ಸ್ಕೂಲಿಗೆ ಸೇರಿಸ್ಲಿಕ್ಕೆ ಬಂದಿರೋದು. ನಾನೇ ಹೇಳ್ಕೊಡೋ ಆಗಿದ್ದಿದ್ರೆ ನಿಮ್ಮ ಸ್ಕೂಲಿಗೆ ಯಾಕೆ ಸೇರಿಸ್ಬೇಕಾಗಿತ್ತು? ಯಾಕೆ ನಿಮ್ಮ ಸ್ಕೂಲಲ್ಲಿ ಟೀಚರ್ ಇಲ್ವಾ?
ಹೋಗಲಿ ಬಿಡಿ. ಅಡ್ಮಿಷನ್ ಫೀಸ್ ಫಿಫ್ಟಿ ತೌಸಂಡ್ ಆಗುತ್ತೆ. ಬುಕ್ಸ್ ಮತ್ತು ಸ್ಟೇಷನರಿ ಅಂತೇಳಿ ಹತ್ತು ಸಾವಿರ ಆಗುತ್ತೆ. ಯೂನಿಫಾರ್ಮು ಮತ್ತು ಕ್ಯಾಪ್ಸು ಅದೆಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಮಿಕ್ಕಿದ್ದು ಮಕ್ಕಳದ್ದು ಪ್ಲೇ ಗ್ರೌಂಡ್ ಅಂತ ಹೇಳಿ ಹೆಚ್ಚು ಕಮ್ಮಿ ಐದು ಹತ್ತು ಸಾವಿರ ಆಗುತ್ತೆ.
ಹಾಗಾದ್ರೆ ಚಡ್ಡಿ ಬನಿಯನ್ ಮಾತ್ರ ನಾವು ಕೊಡ್ಸೋದಾ?
ವಾಟ್
ಸರಿ, ಕಂಟಿನ್ಯೂ.
ಸರ್, ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ. ನೀವು ಫಿಫ್ಟಿ ತೌಸಂಡ್ ಕಟ್ಟಿ, ನಾನು ನಿಮಗೆ ಎರಡು ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಸರ್. ಬೇರೆ ಸ್ಕೂಲ್ಗೆ ಹೋಲಿಸಿದ್ರೆ ನಮ್ಮ ಸ್ಕೂಲ್ನಲ್ಲಿ ಫೀಸ್ ತುಂಬ ಕಮ್ಮಿ ಸರ್.
ಅಲ್ಲ ಮೇಡಮ್, ಎಲ್ ಕೆ ಜಿಗೆ ಒಂದು ಲಕ್ಷ ರೂಪಾಯಿ ಆಗೋದಾದ್ರೆ ನಾವೆಲ್ಲ ಕಲಿಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಎಜುಕೇಶನ್ ಮುಗಿದೋಗ್ತಿತ್ತು.
ಸರ್, ಅದು ಗೌರ್ಮೆಂಟ್ ಸ್ಕೂಲು, ಆ education.
What do you know about education? Education, we want education by which character is formed, strength of mind is increased, the intellect is expanded, and by which one can stand on his own feet. That is called education. ಇದು ನಾನು ಹೇಳಿದಲ್ಲ, ವಿವೇಕಾನಂದ ಹೇಳಿದ್ದು. ಸರ್ಕಾರಿ ಶಾಲೆ ಅದನ್ನ ಕಲಿಸಿದೆ, ಸಾಧ್ಯವಾದ್ರೆ ನಿಮ್ಮ ಶಾಲೆಲೂ ಅದನ್ನ ಕಲಿಸಿ. ನಮ್ಮ ದೇಶಕ್ಕೆ ಲಾರ್ಡ್ ಮೆಕಾಲೆ ಸಿದ್ಧಾಂತ ಎಲ್ಲ ಬೇಡ, ಗುರುಕುಲ ಒಂದಿದ್ರೆ ಸಾಕು.
Okay, you can go now.
ಸರಿ ಮೇಡಮ್, ಬರ್ತೀನಿ.
ಹ್ಮ್ ರಾಘು ಅಲ್ವಾ? ಏನ್ ಮಾಡ್ತೀನಿ ನಾನಿಲ್ಲಿ?
ಓ ಸರ್, ನಮಸ್ಕಾರ ಸರ್.
ಶಾಲೆ ಬಡೂರ್ ಶಾಲೆ ಅಂತ ಹಣೆಪಟ್ಟಿ ಕಟ್ಬಿಟ್ಟಿದ್ದಾರೆ. ರಾಘು, ಈ ಸರ್ಕಾರಿ ಶಾಲೆಗಳನ್ನ ನಮ್ಮ ಶಾಲೆ ಅಂತ ಯಾಕೆ ಮಾಡಬಾರ್ದು?
ಮೇಷ್ಟ್ರೆ, ಅದು ಸರ್ಕಾರದ್ದು.
<laughs> ಸರ್ಕಾರ ಅಂತಂದ್ರೆ ನಾವೇ ಕಣಪ್ಪ. ನಮ್ಮ ಶಾಲೆಗಳನ್ನ ಖಾಸಗಿ ಶಾಲೆಗಳಿಗಿಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಎರಡು ಪಟ್ಟು ನಾವು ಅದನ್ನ ಮೇಲ್ಮಟ್ಟಕ್ಕೆ ತರಬಹುದು.
ಅದೇಗೆ ಸಾಧ್ಯ ಮೇಷ್ಟ್ರೆ?
ಒಂದು ಮಗುವಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಹಾಗೆ ಹತ್ತು ವರ್ಷಕ್ಕೆ ಹತ್ತು ಲಕ್ಷ ಆಗುತ್ತೆ. ಹತ್ತು ಮಕ್ಕಳಿಗೆ ಒಂದು ಕೋಟಿ ಆಗುತ್ತೆ. ಆ ಒಂದು ಕೋಟಿಯ ಒಂದು ಭಾಗವನ್ನ ನಮ್ಮ ಸರ್ಕಾರಿ ಶಾಲೆಗಳಿಗೆ ವಿನಿಯೋಗಿಸಿದ್ರೆ ನಿಮಗೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯಗಳನ್ನ ನೀವೇ ಕಲ್ಪಿಸ್ಕೊಳ್ಬಹುದು. ಇದರಿಂದ ಬಡವರ ಮಕ್ಕಳಿಗೂ ಆಧಾರ ಆಗುತ್ತೆ. ಮುಳುಗೋಗ್ತಿರೋ ಸರ್ಕಾರಿ ಶಾಲೆಗಳು ಕೂಡ ಉಳ್ಕೊಳ್ಳುತ್ತೆ. ನಿಮ್ಮ ಲಕ್ಷಾಂತರ ರೂಪಾಯಿ ಹಣನೂ ಉಳಿಯುತ್ತೆ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರುತ್ತೆ. ಸರ್ಕಾರಿ ಶಾಲೆಗಳನ್ನ ನೀವು ಉಳಿಸಿ, ನಿಮ್ಮನ್ನ ಆ ಶಾಲೆ ಉಳಿಸುತ್ತೆ.
ಮೇಷ್ಟ್ರೆ, ನೀವು ಹೇಳ್ತಿರೋದು ನೂರಕ್ಕೆ ನೂರು ಭಾಗ ಸತ್ಯ. ನಾನು ಇವಾಗಲೇ ಆ ಕೆಲಸ ಮಾಡ್ತೀನಿ.
ನಿಮ್ಮೆಲ್ರಿಗೂ ನನ್ನ ವಿನಮ್ರ ಮನವಿ, ಒಂದೊಮ್ಮೆ ನಮ್ಮ ಸರ್ಕಾರಿ ಶಾಲೆಗಳತ್ತ ಮುಖ ಮಾಡಿ.